ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ, ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸದ್ದು ಮಾಡ್ತಿರುವ ಪ್ರಕರಣ ಅಂದ್ರೆ ಹಾಸನದ ಪೆನ್ ಡ್ರೈವ್ ಪ್ರಕರಣ. ಪ್ರಜ್ವಲ್ ರೇವಣ್ಣರಿಗೆ ಸಂಬಂಧಪಟ್ಟಿದ್ದು ಎನ್ನಲಾಗಿರುವಂತಹ ವಿಡಿಯೋಗಳು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಸಾಧಾರಣವಾಗಿ ಸಿನಿಮಾದಲ್ಲಿ, ವೆಬ್ ಸೀರೀಸ್ಗಳಲ್ಲಿ ನೋಡುವಂತಹ ದೃಶ್ಯಕ್ಕೆ ಇದೀಗ ನಮ್ಮ ಹಾಸನ ಸಾಕ್ಷಿಯಾಗಿ ಬಿಟ್ಟಿದೆ. ಇಲ್ಲಿ ಎರಡು ರೀತಿಯಾದಂಥ ನೀಚ ಕೃತ್ಯ. ಒಂದು ಕಡೆಯಿಂದ ನೂರಾರು ಹೆಣ್ಣುಮಕ್ಕಳನ್ನ ತನ್ನ ಕಾಮತೃಷೆ ತೀರಿಸಿಕೊಳ್ಳುವಂತ ಉದ್ದೇಶದಿಂದ ಬಳಸಿಕೊಂಡಿದ್ದು, ಹಾಗೆ ಇನ್ನೊಂದು ಅತ್ಯಂತ ನೀಚ ಕೃತ್ಯ ಅಂದ್ರೆ ಆ ಕಾಮತೃಷೆ ತೀರಿಸಿಕೊಳ್ಳುವಂತ ಸಂದರ್ಭವನ್ನ ತಾನೇ ಕೈಯಾರೆ ವಿಡಿಯೋ ಮಾಡಿತ್ತು. ಎರಡು ನೀಚ ಕೃತ್ಯವನ್ನ ಎಸಗಿರುವಂತ ಆರೋಪ ಕೇಳಿ ಬಂದಿದೆ. ಸದ್ಯದ ಬೆಳವಣಿಗೆ ಎಲ್ಲವನ್ನು ಕೂಡ ನೀವು ಗಮನಿಸ್ತಾನೆ ಇದ್ದೀರಿ. ಮುಂದುಗಡೆ ಆರಂಭದಲ್ಲಿ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ನಿಮ್ಮಲ್ಲಿ ಒಂದಷ್ಟು ಮಂದಿ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀರಿ, ದುಡ್ಡು ತಗೊಂಡು ವಿಡಿಯೋ ಮಾಡ್ತಿದ್ದೀರಿ, ಆ ಕಾರಣಕ್ಕಾಗಿ ವಿಡಿಯೋ ಮಾಡ್ತಿದ್ದೀರಿ, ಈ ಕಾರಣಕ್ಕಾಗಿ ವಿಡಿಯೋ ಮಾಡ್ತಿದ್ದೀರಿ ಅಂತ. ಅದ್ಯಾವ ಉದ್ದೇಶವೂ ಕೂಡ ಇಲ್ಲ. ಎಲೆಕ್ಷನ್ ಹಿಂದಿನ ದಿನದಿಂದಲೂ ಕೂಡ ನಾನು ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಂತಹ ನೀಚ ಕೃತ್ಯ ಮುಂದೊಂದಿನ ಇನ್ನೊಬ್ರು ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡಬೇಕು. ನಾವೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಲೇಬೇಕಾಗಿದೆ. ಇವತ್ತು ಅಲ್ಯಾರದ್ದೋ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ನಾಳೆ ನಮ್ಮನೆಯ ಬುಡಕ್ಕೆ ಬಂದರೂ ಬರಬಹುದು. ಈ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಧ್ವನಿ ಎತ್ತಲೇಬೇಕಾಗಿದೆ. ಆದರೂ ಕೂಡ ನೀವು ಒಂದಷ್ಟು ಮಂದಿ ಸಮರ್ಥನೆ ಮಾಡಿಕೊಳ್ತಿದ್ದೀರಿ ಅಂದ್ರೆ ನನಗೆ ಅಚ್ಚರಿ ಆಗುತ್ತೆ. ಒಂದು ಕಡೆ ನಾವಂತೂ ಈ ವಿಡಿಯೋ ಸರಣಿಯನ್ನ ನಿಲ್ಲಿಸೋದಿಲ್ಲ, ಇದು ಹೀಗೇ ಕಂಟಿನ್ಯೂ ಆಗುತ್ತೆ. ಯಾಕಂದ್ರೆ ಜನ ಮರೆಯೋದಿಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಸಾರ್ವಜನಿಕವಾಗಿ ಈ ವಿಚಾರ ನಿರಂತರವಾಗಿ ಚರ್ಚೆಯಲ್ಲಿ ಇರಲೇಬೇಕು. ಈಗ ಪ್ರಕರಣದ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ಒಂದು ಕಡೆಯಿಂದ SIT ತನಿಖೆಗೆ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಲಾಗಿದೆ. ಅತ್ಯಂತ ಖಡಕ್ ಅಧಿಕಾರಿ ಅಂತ ಕರೆಸಿಕೊಳ್ಳುವಂತ ADGP BK Singh ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. ಅವರ ತಂಡದಲ್ಲಿ ಇನ್ನಿಬ್ಬರು ದಕ್ಷ ಅಧಿಕಾರಿಗಳಾಗಿರುವಂತಹ ಸುಮನಾ ಡಿ ಪನ್ಸೇಕರ್ ಇದ್ದಾರೆ, ಹಾಗೆ ಸೀಮಾ ಲಾಟ್ಕರ್ ಕೂಡ ಇದ್ದಾರೆ. ಇನ್ನೊಂದು ಕಡೆಯಿಂದ ಆ ವಿಡಿಯೋಗಳ ನೈಜತೆಯನ್ನು ಪರೀಕ್ಷಿಸುವಂತ ಉದ್ದೇಶದಿಂದ FSL ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಗಿದೆ. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆಯಿಂದ ಪ್ರಜ್ವಲ್ ರೇವಣ್ಣರಿಗಾಗಿ ಹುಡುಕಾಟ ಮುಂದುವರೆದಿದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜರ್ಮನಿಗೆ ಎಸ್ಕೇಪ್ ಆಗಿದ್ದಾರಂತೆ. ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಮಾತಾಡಿದ್ರು, ಇನ್ನುಳಿದಂತೆ ಯಾರು ಕೂಡ ಮಾತಾಡಿಲ್ಲ. ಕುಮಾರಸ್ವಾಮಿ ಕೂಡ ಆ ವಿಡಿಯೋವನ್ನ ಸಮರ್ಥಿಸಿಕೊಂಡಿಲ್ಲ, ಅದು ಫೇಕ್ ಮತ್ತೊಂದು ಮಗದೊಂದು ಎನ್ನುವಂತ ಮಾತನ್ನ ಹೇಳಿಲ್ಲ. ಅದರ ಬದಲಾಗಿ ಕುಮಾರಸ್ವಾಮಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅಂತ. ಕುಮಾರಸ್ವಾಮಿಯವರ ಹೇಳಿಕೆ ಈ ಸಂದರ್ಭದಲ್ಲಿ ಶ್ಲಾಘನೀಯ. ಅದೆಲ್ಲವನ್ನು ಪಕ್ಕಕ್ಕಿಡೋಣ. ಇದೀಗ ಮೇನ್ ಮ್ಯಾಟ್ರಿಗೆ ಬರ್ತೀನಿ. ಸದ್ಯ ಪ್ರಜ್ವಲ್ ರೇವಣ್ಣ ಇನ್ನೂ ಆಶ್ಚರ್ಯಕರ ಎನ್ನುವ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ತಂದೆ ರೇವಣ್ಣ ವಿರುದ್ಧವೂ ಕೂಡ FIR ದಾಖಲಾಗಿದೆ.
ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪ ಪಡೀತಾ ಇದೆ. ಅತ್ಯಂತ ಗಂಭೀರ ಸೆಕ್ಷನ್ಗಳ ಅಡಿಯಲ್ಲಿ FIR ದಾಖಲಾಗಿದೆ ಹೊಳೆ ನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ. ಈ FIR ಪ್ರಕಾರವಾಗಿ Prajwal revanna ಹಾಗೆ ರೇವಣ್ಣರು ಕೂಡ ಯಾವುದೇ ಸಂದರ್ಭದಲ್ಲಿ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ತನಿಖೆಗೆ ಸಹಕಾರವನ್ನ ಕೊಟ್ಟಿಲ್ಲ ಅಂತಾದರೆ ಅವರನ್ನ ಯಾವುದೇ ಸಂದರ್ಭದಲ್ಲಿ SIT ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ಳಬಹುದಾಗಿದೆ. ಅಷ್ಟರ ಮಟ್ಟಿಗೆ ಗಂಭೀರವಾದಂಥ ಪ್ರಕರಣ. ಅದೇನಾದರೂ ಸಾಬೀತಾಯಿತು ಅಂತಾದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯೂ ಕೂಡ ಆಗುತ್ತೆ. ಈಗ FIR ಕಾಪಿಯಲ್ಲಿ ಇರುವಂತ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಆಕ್ರೋಶ ಉಕ್ಕಿ ಬರುತ್ತೆ. ಇಂತಹ ನೀಚ ಕೃತ್ಯವನ್ನ ಎಸಗ್ತಾ ಇದ್ರ ಅಂತ ನಿಮ್ಮೆಲ್ಲರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗತ್ತೆ. ಬಂಧುಗಳೇ, ಈ ದೂರನ್ನ ಕೊಟ್ಟಂತವ್ರು ಬೇರಾರು ಅಲ್ಲ, ಅವರ ಮನೆಯಲ್ಲಿ ಕೆಲಸವನ್ನ ಮಾಡಿಕೊಂಡು ಇದ್ದಂಥವರು. ಅಷ್ಟು ಮಾತ್ರ ಅಲ್ಲ, ಭವಾನಿ ರೇವಣ್ಣರವರ ಸೋದರತ್ತೆ ಮಗಳೂ ಕೂಡ ಹೌದು. ಅವರೇ ಇದೀಗ ದೂರನ್ನ ಕೊಟ್ಟಿದ್ದಾರೆ. ದೂರಿನಲ್ಲಿರುವಂತಹ ಪ್ರಮುಖ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಅವರು ನಾಗಲಾಪುರದಲ್ಲಿ ರೇವಣ್ಣನವರಿಗೆ ಸಂಬಂಧಪಟ್ಟಂತ ಹಾಲಿನ ಡೈರಿಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಅಂದ್ರೆ ಈಗ ದೂರುದಾರ ಯಾರಿದ್ದಾರೆ ಅವರ ಪತಿ. ಇವರಿಗೆ ರೇವಣ್ಣ BCM ladies ಹಾಸ್ಟೆಲ್ನಲ್ಲಿ ಕೆಲಸವನ್ನ ಕೊಡಿಸಿದ್ರಂತೆ. ಅದಾದ ಬಳಿಕ ಸೂರಜ್ ರೇವಣ್ಣ ಮದುವೆ ಇದ್ದಂತ ಸಂದರ್ಭದಲ್ಲಿ ಮನೆ ಕೆಲಸಕ್ಕೆ ಬಾ ಅಂತ ಹೇಳಿ ಅವ್ರನ್ನ ಕರೆಸ್ಕೊಂಡಿದ್ರಂತೆ. ಅದಾದ ಬಳಿಕ ಅವರ ಮನೆಯಲ್ಲಿಯೇ ಕೆಲಸವನ್ನ ಮುಂದುವರಿಸಿದ್ರಂತೆ. ಅಂದ್ರೆ ಅಲ್ಲೇ ಕೆಲಸವನ್ನ ಮಾಡ್ಕೊಂಡು ಹೋಗ್ತೀನಿ ಅಂತ ಅವ್ರು ಕೆಲಸ ಮಾಡ್ತಾ ಇದ್ರಂತೆ. ಕೆಲಸಕ್ಕೆ ಸೇರಿಕೊಂಡ 4 ತಿಂಗಳ ನಂತರ HD ರೇವಣ್ಣನವರು ತಮ್ಮ ಕೊಠಡಿಗೆ ಬರುವಂತೆ ಆಹ್ವಾನಿಸ್ತಾ ಇದ್ರು. ಮನೆಯಲ್ಲಿ 6 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ರು. ಅವರೆಲ್ಲರೂ ಕೂಡ Prajwal revanna ಬಂದಾಗ ನಮಗ್ ಭಯ ಆಗುತ್ತೆ ಅಂತ ತಮ್ಮ ಭಯವನ್ನ ಹೊರ ಹಾಕ್ತಾ ಇದ್ರು. ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ಇತರೆ ಹುಡುಗರೂ ಕೂಡ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ರಂತೆ, ಎಚ್ಚರವಾಗಿರಿ, ಏನು ಬೇಕಾದರೂ ಇಲ್ಲಿ ಆಗಬಹುದು ಅಂತ. ಯಾರ ಬಗ್ಗೆ ಎಚ್ಚರವಾಗಿರಿ? Prajwal revanna ಬಗ್ಗೆ ಎಚ್ಚರವಾಗಿರಿ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ರಂತೆ. ಇನ್ನೊಂದು ಕಡೆಯಿಂದ ರೇವಣ್ಣ ತಮ್ಮ ಪತ್ನಿ ಭವಾನಿಯವರು ಮನೆಯಲ್ಲಿ ಇಲ್ದಿದ್ದ ಸಮಯದಲ್ಲಿ ಸ್ಟೋರ್ ರೂಮ್ನಲ್ಲಿ ಕೈ ಹಿಡಿದು ಎಳಿತಾ ಇದ್ರು. ಹಣ್ಣು ಕೊಡುವಂತ ನೆಪದಲ್ಲಿ ಮೈ ಮುಟ್ತಾ ಇದ್ರು. ಸೀರೆಯ ಪಿನ್ ಕಿತ್ತು ಲೈಂಗಿಕ ದೌರ್ಜನ್ಯ ನಡೆಸ್ತಾ ಇದ್ರು. Prajwal revanna ಅಡುಗೆ ಮನೆಯಲ್ಲಿ ಇದ್ದಾಗ ಹಿಂದಿನಿಂದ ಬಂದು ಮೈ ಮುಟ್ತಾ ಹೊಟ್ಟೆ ಭಾಗದಲ್ಲಿ ಜಿಗುಡ್ತಾ ಇದ್ರು. ಎಣ್ಣೆ ಹಚ್ಚೋದಿಕ್ಕೆ ಕಳಿಸು ಅಂತ ಮನೆ ಕೆಲಸ ಮಾಡುವಂತ ಹುಡುಗರ ಬಳಿ ಹೇಳಿ ಕಳಿಸ್ತಾ ಇದ್ರು. ಈ ರೀತಿಯಾಗಿ ಹಲವಾರು ಬಾರಿ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದು. ಹಾಗೆ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಫೋನ್ ಮಾಡ್ತಾ ಇದ್ರು. ಮನೆಯಲ್ಲಿ ನನ್ನ ಮಗಳು ಇರ್ತಾ ಇದ್ಲು, ಆಕೆಗೂ ಕೂಡ ವಿಡಿಯೋ ಕಾಲ್ ಮಾಡಿ ಅಸಭ್ಯ ಸಂಭಾಷಣೆ ಮೂಲಕ ಪ್ರಚೋದಿಸ್ತಾ ಇದ್ರು. ಮಗಳು ಹೆದರ್ಕೊಂಡು ಅವರ ನಂಬರನ್ನ ಬ್ಲಾಕ್ ಮಾಡಿದ್ರು. ಕೊನೆಗೆ ಕೆಲಸ ಬಿಟ್ಟು ಬರುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಇದೆಲ್ಲವನ್ನು ಕೂಡ ನೋಡಿ ನಮಗೆ ಆತಂಕ ಶುರುವಾಗಿ ಬಿಡ್ತು. ಅದಾದ ಬಳಿಕ ಇತ್ತೀಚೆಗೆ ನಮ್ಮ ಮನೆಯಲ್ಲೂ ಕೂಡ ಒಂದು ರೀತಿಯಲ್ಲಿ ನಮ್ಮನ್ನ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತಾ, ನಿಮ್ಮ ವಿಡಿಯೋ ಕೂಡ ಎಲ್ಲಾದ್ರೂ ಸಿಕ್ಕಿಬಿಡುತ್ತಾ ಎನ್ನುವ ರೀತಿಯಲ್ಲಿ ಅವರು ಆತಂಕಕ್ಕೊಳಗಾಗಿದ್ದಾರೆ. ಹೀಗಾಗಿ ನಾವು ತೀರಾ ಆತಂಕದಲ್ಲಿ ಇದ್ದೇವೆ ಎನ್ನುವ ರೀತಿಯಲ್ಲಿ ತಾವು ದೂರನ್ನ, ಅಂದ್ರೆ ಅವರು ದೂರನ್ನ ಕೊಟ್ಟಿದ್ದಾರೆ. ಸದ್ಯ ಈ ರೀತಿಯಾಗಿ FIR ದಾಖಲಾಗಿದೆ. FIRನ ಆ ಸಾರಾಂಶವನ್ನ ನಿಮ್ಮ ಮುಂದೆ ಓದಿ ಹೇಳುವಂತ ಕೆಲಸವನ್ನ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಅತ್ಯಂತ ಗಂಭೀರ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸದ್ಯ SIT ಅಧಿಕಾರಿಗಳಿಗೆ ಅದು ವರ್ಗಾವಣೆ ಆಗುತ್ತೆ. SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಇದು ಇಲ್ಲಿಗೆ ನಿಲ್ಲುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಇದು ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆಯುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಜೊತೆಗೆ ಒಬ್ಬೊಬ್ಬರಾಗಿ ಸಂತ್ರಸ್ತ ಮಹಿಳೆಯರು ಇದೀಗ ದೂರನ್ನ ದಾಖಲಿಸ್ತಾ ಇದ್ದಾರೆ. ಈಗಾಗಲೇ ಮಹಿಳಾ ಆಯೋಗಕ್ಕೂ ಕೂಡ ದೂರು ಕೊಟ್ಟಿದ್ರು, ಇದೀಗ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಇನ್ನೊಂದಷ್ಟು ಮಂದಿ ಮುಂದೆ ಬಂದು ದೂರು ಕೊಡುವಂತ ಸಾಧ್ಯತೆ ಇದೆ. ಇಲ್ಲಿ ಯಾರು ದೂರನ್ನ ಕೊಡ್ತಾರೆ ಅಂದ್ರೆ, ಒಂದಷ್ಟು ಮಂದಿ ವಿಚಾರದಲ್ಲಿ ಏನಾಗಿದೆ, ಅವರು ಆಮಿಷಕ್ಕೆ ಒಳಗಾಗಿ ಅಲ್ಲಿ ಹೋಗಿದ್ದಾರೆ. ಇನ್ನೊಂದಷ್ಟು ಮಂದಿ ಪ್ರೀತಿ ಪ್ರೇಮ ಅಂತ ಬಲೆಗೆ ಬಿದ್ದು ಹೋಗಿದ್ದಾರೆ. ಇನ್ನೊಂದಷ್ಟು ಮಂದಿ ಒತ್ತಾಯಪೂರ್ವಕವಾಗಿ ಆ ಕೃತ್ಯದಲ್ಲಿ ಭಾಗಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಯಾರು ಒತ್ತಾಯಪೂರ್ವಕವಾಗಿ ಕೃತ್ಯದಲ್ಲಿ ಭಾಗಿಯಾಗುವಂತ ಪರಿಸ್ಥಿತಿ ಎದುರಾಗಿತ್ತೋ ಅವರು ಇದೀಗ ಒಬ್ಬೊಬ್ಬರಾಗಿ ಬಂದು ದೂರು ಕೊಡೋದಿಕ್ಕೆ ಸಿದ್ಧರಾಗಿದ್ದಾರೆ. ಮತ್ತೊಂದು ಕಡೆಯಿಂದ ರಾಜ್ಯಾದ್ಯಂತ ತೀವ್ರವಾದಂಥ ಆಕ್ರೋಶ ಈ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಕ್ತವಾಗ್ತಾ ಇದೆ. ಇದು ಇಲ್ಲಿಗಂತೂ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನಾವು ಕೂಡ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಜೊತೆಗೆ ಜನಾಕ್ರೋಶವೂ ಕೂಡ ಜಾಸ್ತಿ ಆಗ್ತಿದೆ. ನಾಳೆ ಇನ್ನೊಂದಷ್ಟು ಸ್ಫೋಟಕ ಬೆಳವಣಿಗೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. Prajwal revanna ಇಲ್ಲೇ ಇದ್ದಿದ್ರೆ ಮುಜುಗರವನ್ನ ತಪ್ಪಿಸಿಕೊಳ್ಳಬಹುದಿತ್ತು. ಆದರೆ ವಿದೇಶಕ್ಕೆ ಎಸ್ಕೇಪ್ ಆಗುವ ಮೂಲಕ ಅವರೇ ಪುಷ್ಟಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಕೃತ್ಯದಲ್ಲಿ ಭಾಗಿಯಾಗಿದ್ದು ನಾನೇ ಅನ್ನೋದನ್ನ ಪರೋಕ್ಷವಾಗಿ ಇಡೀ ರಾಜ್ಯಕ್ಕೆ ಸಾರಿ ಸಾರಿ ಹೇಳುವಂತ ಕೆಲಸವನ್ನ Prajwal revanna ಮಾಡ್ತಿದ್ದಾರೆ. ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನ ವಿಡಿಯೋ ನೋಡಿಲ್ಲ, ನಿಮಗೆ ಪ್ರಕರಣದ ಗಂಭೀರತೆ ಅರ್ಥ ಆಗಿಲ್ಲ. ವಿಡಿಯೋ ನೋಡಿದಂಥವರಿಗೆ ಆ ಪ್ರಕರಣ ಎಷ್ಟು ಗಂಭೀರವಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಹೀಗಾಗಿ ಮತ್ತೆ ಮತ್ತೆ ಕೇಳ್ಕೊಳ್ತಿದ್ದೀನಿ, ದಯವಿಟ್ಟು ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಯಾವ ಕಾರಣಕ್ಕೂ ಮುಂದಾಗಬೇಡಿ. ಇದು ಸಮರ್ಥನೆಗೆ ಅರ್ಹವಾದಂತಹ ಪ್ರಕರಣ ಅಂತೂ ಅಲ್ವೇ ಅಲ್ಲ. ಇದರಲ್ಲಿ ಇನ್ನೇನೋ ಹಾಗೆ ಮಾಡಿಬಿಟ್ರು ಹೀಗೆ ಮಾಡಿಬಿಟ್ರು ಕುತಂತ್ರ ಮತಂತ್ರ ಮೇಲ್ನೋಟಕ್ಕೆ ಅದು ಯಾವುದು ಕೂಡ ಕಂಡು ಬರ್ತಾ ಇಲ್ಲ. ಭಾಗಿಯಾಗಿದ್ದು ಬಹಳ ಸ್ಪಷ್ಟವಾಗಿ ಬಹಳ ನಿಖರವಾಗಿ ಗೊತ್ತಾಗ್ತಾ ಇದೆ. ಸದ್ಯದಲ್ಲೇ ಫಲಿತಾಂಶವೂ ಕೂಡ ಸಿಗುತ್ತೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.